ಈಗ
महाराज की जय, सिद्धेश्वर महाराज की जय।
ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಸಿದ್ಧಗಿರಿ ಸುಕ್ಷೇತ್ರ, ಕನ್ನೇರಿ ಮಠ, ಕೊಲ್ಲಾಪುರ ಜಿಲ್ಲೆ, ಮಹಾರಾಷ್ಟ್ರ ರಾಜ್ಯ. ಇವರನ್ನ ಕಾರ್ಯಕ್ರಮಕ್ಕೆ ಎಲ್ಲ ಕಮಿಟಿಯವರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಉದ್ಘಾಟಕರಾದಂಥ BG ಶಾಂತನಗೌಡರು ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. MP Renukacharya ಅವರು, ಮಾಜಿ ಸಚಿವರು, ಹೊನ್ನಾಳಿ ನ್ಯಾಮತಿ ಕ್ಷೇತ್ರ, ಅವರನ್ನು ಕೂಡ ಕಾರ್ಯಕ್ರಮ, ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. GM Siddeshwar ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. BG Vishwanath ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. B ಚಿದಾನಂದಪ್ಪನವರು ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಕಾರ್ಯಕ್ರಮಕ್ಕೆ. NJ Vagish ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. SP Ravikumar ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶಿವ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವೇದಮೂರ್ತಿ ವಿಶ್ವಾರಾಧ್ಯ ಶಾಸ್ತ್ರಿಗಳು, ಕೋಹಳ್ಳಿರ ಮಠ ಜಯಂತಿ, ಇವರು ಪೌರೋಹಿತ್ಯವನ್ನು ವಹಿಸಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಕಮಿಟಿಯವರ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಜಯದೇವ ಶಾಸ್ತ್ರಿಗಳು ಅವರನ್ನು ಕೂಡ ಪೌರೋಹಿತ್ಯಕ್ಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಉಪಸ್ಥಿತಿಯಾಗಿ GB Virupakshappa Vinayaka trader Shivamogga ಇವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಡಾಕ್ಟರ್ ಬಸವರಾಜಪ್ಪ ಅವರು, ಗೌರವ ಅಧ್ಯಕ್ಷರು, ಪೇಟೆ ಬಸವೇಶ್ವರ ಟ್ರಸ್ಟ್, ಇವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶೆಟ್ರು ವೀರಣ್ಣ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾತಿ ಮೀನಾಕ್ಷಮ್ಮನವರು, ಸ್ವಾತಂತ್ರ್ಯ ಹೋರಾಟಗಾರರ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನುಚ್ಚಿನ್ ಸಿದ್ದೇಶ್ ಈರುಳ್ಳಿಪೇಟೆ ಇವರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. DP Vijay Kumar ಉಪಾಧ್ಯಕ್ಷರು ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಬಾರೆಮರದ ಚನ್ನೇಶ್ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ವಾಗತ ಬಯಸಲು ಅನುವು ಮಾಡಿಕೊಟ್ಟಂತ ಕಮಿಟಿಯವರಿಗೆ ಹಾಗೂ ಸ್ವಾಮೀಜಿಗಳು ಎಲ್ಲರಿಗೂ ಕೂಡ ವಂದಿಸ್ತಾ, ಮಾಧ್ಯಮದವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸುದ್ದಿ ಮಾಧ್ಯಮದವರು ಮತ್ತು ಆರಕ್ಷಕ ಠಾಣೆ ಸಿಬ್ಬಂದಿಯವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಸ್ವಾಗತಿಸಿದಂತಹ ಸಂಜು ಕುಮಾರ್ ಚಿಟ್ಟೂರ್ ಅವರಿಗೆ ಧನ್ಯವಾದಗಳು. ಶಾಸಕರು ಹೊನ್ನಾಳಿ, ಶ್ರೀಯುತ MP Renukacharya, ಮಾಜಿ ಶಾಸಕರು ಹೊನ್ನಾಳಿ ಅವರು.
ಪೂರ್ವ ಸಮಾರಂಭದಲ್ಲಿ ಶ್ರೀ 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 ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಿರುವಂತಹ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ನಮ್ಮ ತಾಲೂಕಿನ ಶಾಸಕರಾದಂತಹ ಡಿ.ಜಿ. ಶಾಂತನಗೌಡರವರೇ, ಮಾಜಿ ನಮ್ಮ ಸ್ನೇಹಿತ ಸಂತೋಷ್ ಅವರು ಸುಮಾರು ಒಂದು 15 ದಿವಸ ಮುಂಚೆನೇ ನಮಗೆ ಫೋನ್ ಮಾಡಿ ಈ ಸಮಾರಂಭನ ಆಯೋಜನೆ ಮಾಡ್ತಾ ಇದ್ದೀವಿ, ಎಲ್ಲರ ಸಹಕಾರ ಬೇಕು ಅಂದರು. ನಾವೆಲ್ಲರೂ ಸಹ ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡು ಅಂತೇಳಿ ಹುರಿದುಂಬಿಸಿದ್ವಿ. ಇವತ್ತು ಈ ಸಮಾರಂಭ ನಿಜವಾಗ್ಲೂ ನಾವೆಲ್ಲರೂ ರೈತರು ಎಲ್ಲರೂ ಪ್ರತಿಯೊಬ್ಬ ನಾಗರಿಕರು ತಿಳ್ಕೊಳ್ಬೇಕಾದಂಥ ಒಂದು ಸಮಾರಂಭ. ಯಾಕೆಂದ್ರೆ ಇವತ್ತು ರೈತ ಕೃಷಿಯನ್ನು ನಂಬಿ ಬದುಕ್ತಾ ಇದ್ದಾನೆ. ಬಹಳಷ್ಟು ರೈತರು ಕೃಷಿಯಲ್ಲಿ ಏನೇ ನಮಗೆ ಒಂದು ಒಳ್ಳೆ ಆದಾಯ ಇಲ್ಲ ಅಂತ ಬಹಳಷ್ಟು ವಿಮುಖವಾಗಿ ಪೇಟೆ ಸಿಟಿಗಳಿಗೆ ಅಲ್ಲೆಲ್ಲ ಹೋಗ್ತಾ ಇದ್ದಾರೆ. ಆದ್ರೆ ಈ ಸಾವಯವ ಕೃಷಿ ನಂಬಿದ್ರೆ ಯಾವ ರೀತಿ ನಾವು ಬದುಕನ್ನ ಕಟ್ಕೊಳ್ಬೋದು, ಮಣ್ಣನ್ನ ನಾವು ಯಾವ ರೀತಿ ಸಂರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನ ಹೆಂಗೆ ನಮ್ಮ ಮುಂದಿನ ಪೀಳಿಗೆಯಲ್ಲಿ ನಮ್ಮನ್ನ ಬದುಕನ್ನು ಕೊಡುತ್ತೆ ಅಂತೇಳಿ ನಾವು ನಮ್ಮ ಸ್ವಾಮೀಜಿಯಿಂದ ತಿಳ್ಕೊಬೇಕಾಗಿದೆ. ನಾನು ಸುಮಾರು ಸಣ್ಣ ಹುಡುಗಿದ್ದಾಗ ಫುಕುವೋಕ ಅಂತೇಳಿ ಜಪಾನ್ ಒಬ್ಬ ಕೃಷಿ, ಒಬ್ಬ ಸಾವಯವ ಕೃಷಿ ಪಂಡಿತರು ಅವರು, ಅವ್ರದ್ದೊಂದು ಬುಕ್ ಓದಿದ್ದೆ. ಅವಾಗಲೇ ನನಗೆ ಆ ಮನಸ್ಸಲ್ಲಿ ಈ ಕೃಷಿ ಬಗ್ಗೆ ಒಂದು ನನಗೆ ನಿಜವಾಗ್ಲೂ ಒಂದು ಕಾಳಜಿ ಬಂದಿದ್ದು ಆ ಬುಕ್ ಓದಿದ ಮೇಲೆ. ಇವತ್ತು ಬಹಳ ಚೆನ್ನಾಗಿದೆ ಅದು ಬುಕ್. ಹಾಗೆ ಇವತ್ತು ನಾವೇನು ಬದುಕ್ತಾ ಇದೀವಿ ಪ್ರತಿ ಪ್ರಕೃತಿಯಲ್ಲಿ ಪ್ರತಿಯೊಂದು ಮನುಷ್ಯನೇ ಇವತ್ತು ಇಡೀ ಪ್ರಪಂಚದಲ್ಲಿ ಅತಿ ಕೆಟ್ಟ ಪ್ರಾಣಿ ಅಂದ್ರೆ ಮಾನವ. ಪ್ರತಿ ಒಂದು ಪ್ರಕೃತಿಯನ್ನ ಹಾಳು ಮಾಡಿರೋದೇ ಮಾನವ. ಇವತ್ತು ನೋಡಿ ಪ್ರಪಂಚದಲ್ಲಿ ಏನೇ ನಡೀತಾ ಇದ್ರು ಪ್ರತಿ ಒಂದು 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 ನಡೀತಾ ಇದೆ ಅಂದ್ರೆ ಅದು ಅಷ್ಟು ಮಾನವನ ಸ್ವಾರ್ಥಕ್ಕೆ ನಡೀತಾ ಇರೋದು. ಇವು ಬೇರೆ ಜೀವಿಗಳು ಇವತ್ತು ಬಹಳಷ್ಟು ಪಶು ಪಕ್ಷಿ ಪ್ರಾಣಿಗಳು ಕಾಡು ಪ್ರಾಣಿಗಳು ಅವ್ಯಾವೂ ಸಹ ಪ್ರಕೃತಿನ ಹಾಳು ಮಾಡಲ್ಲ. ಅದೆಷ್ಟು ಬೇಕು ಅಷ್ಟನ್ನೇ ಪ್ರಕೃತಿನ ಉಪಯೋಗ ಮಾಡ್ಕೊಳ್ಳುತ್ತೆ, ಬಿಡುತ್ತೆ. ಆದ್ರೆ ಮನುಷ್ಯ ಇವತ್ತು ಆಕಾಶ, ನೆಲ, ಜಲ, ಭೂಮಿ ಎಲ್ಲದನ್ನೂ ಹಾಳು ಮಾಡಿದಾನೆ. ಅದಕ್ಕೆ ಸರಿಯಾದ ಬೆಲೆನೂ ಸಹ ನಾವು ಮುಂದಿನ ದಿನಗಳಲ್ಲಿ ತರ್ತೀವಿ. ಹಾಗಾಗಿ ಇಂಥ ನಮ್ಮ ಸ್ವಾಮೀಜಿಗಳ ಒಂದು ಉಪದೇಶನ ಅವರ ಅನುಭವಗಳನ್ನ ನಾವು ತಿಳ್ಕೊಂಡು ನಾವು ಅದನ್ನ ನಮ್ಮ ಜೀವನ ಅಳವಡಿಸ್ಕೊಂಡು ಕೃಷಿನ ಯಾವ ರೀತಿ ನಾವು ಮುಂದೆ ಮಾಡಬೇಕು, ಮಣ್ಣನ್ನ ಯಾವ ರೀತಿ ನಾವು ಮಣ್ಣನ್ನ ಶೇಖರಣೆ ನಾವು ಯಾವ ರೀತಿ ಮಣ್ಣು ಇಟ್ಕೊಳ್ಬೇಕು, ಹಾಗೆ ಸಾವಯವ ಪದಾರ್ಥಗಳು ಇವತ್ತು ಹಿಂದಿನ ಜನರು ಸಾವಯವ ಎಲ್ಲ ಆರ್ಕ, ಸಾವೆ, ಸಜ್ಜೆ ಎಲ್ಲ ಬೆಳೀತಾ ಇದ್ರು. ಅದನ್ನು ಊಟ ಮಾಡಿ 100 ವರ್ಷ 150 ವರ್ಷಗಟ್ಟಲೆ ಬದುಕ್ತಾ ಇದ್ರು. ಆದ್ರೆ ಇವತ್ತು ನಾವು ಪಾಲಿಶ್ ಅಕ್ಕಿ, ಪಾಲಿಶ್ ಎಲ್ಲ ಕೃತಕ ಒಂದು ರಾಸಾಯನಿಕ ತಿಂದು ತಿಂದು 50 ವರ್ಷನೂ ಬದುಕಕ್ ಆಗ್ತಾ ಇಲ್ಲ. ಆಗ ನಾವೆಲ್ಲರೂ ಈ ಒಂದು ಉತ್ತಮವಾದ ಸಮಾರಂಭದಲ್ಲಿ ನಮ್ಮ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನ ಉಪದೇಶ ಕೇಳಿ ಆ ರೀತಿ ನಡ್ಕೊಳ್ಬೇಕು. ಮುಂದೆ ನಮ್ಮ ಪ್ರಕೃತಿನ, ನಮ್ಮ ಭೂಮಿನ ಉಳಿಸ್ಬೇಕು ಅಂತೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಎಲ್ಲರಿಗೂ ಒಂದ್ಸಲ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.